ಮಹೇಶ್ ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರ. ಹಳ್ಳಿಯಲ್ಲೇ ಮನೆ ಮಾಡಿ, ಹೆಂಡತಿ ಮಕ್ಕಳ ಜೊತೆ ಶಾಂತವಾಗಿಯೇ ಬದುಕುತ್ತಿದ್ದ. ಆದರೆ ಅವನಿಗೆ ಸದಾ ಒಂದು ಪ್ರಶ್ನೆ ಕಾಡುತ್ತಿತ್ತು: ಮನುಷ್ಯನಿಗೆ ಜೀವನದ ಕೊನೆಯ ಸಮಯ ಬಂದಾಗ ಏನಾಗುತ್ತದೆ? ಆತ್ಮಕ್ಕೆ ಏನಾಗುತ್ತದೆ? ಈ ಕುತೂಹಲ ಅವನ ಮನಸ್ಸಿನಲ್ಲಿ ಯಾವಾಗಲೂ ಹೊಳೆಯುತ್ತಿತ್ತು. ಒಂದು ರಾತ್ರಿ, ಮಹೇಶ್ ಕೆಲಸ ಮುಗಿಸಿ ತಡವಾಗಿ ಮನೆಗೆ ಹಿಂತಿರುಗುತ್ತಿದ್ದ. ಹಳ್ಳಿ ರಸ್ತೆಯಲ್ಲಿ ಮಳೆ ಸುರಿದು, ಗಾಳಿ ಬಿರುಗಾಳಿ ಹೊಡೆಯುತ್ತಿತ್ತು. ಮಧ್ಯೆ ಹಳೆಯ ಶಮಶಾನದ ಹತ್ತಿರ ಬಂದಾಗ, ಅವನ ಬೈಕ್ ಅಚಾನಕ್ ನಿಂತುಹೋಯಿತು. ಎಷ್ಟು ಪ್ರಯತ್ನಿಸಿದರೂ ಸ್ಟಾರ್ಟ್ ಆಗಲಿಲ್ಲ. ಅವನು ಬೈಕ್ನು ಅಡ್ಡಗಿಟ್ಟು, ಕಾಲ್ನಡಿಗೆಯಲ್ಲೇ ಹೊರಟ. ಶಮಶಾನದ ಬಳಿಯಿಂದ ಹಾದುಹೋಗುತ್ತಿದ್ದಾಗ, ಅವನಿಗೆ ಅಚ್ಚರಿಯೊಂದು ಕಂಡಿತು. ಹೊಳೆಯುವ ಬಿಳಿ ಬಟ್ಟೆ ತೊಟ್ಟ ಒಬ್ಬ ವ್ಯಕ್ತಿ ಕಲ್ಲಿನ ಮೇಲೆ ಕುಳಿತಿದ್ದ. ಅವನು ಗಂಭೀರ ಧ್ವನಿಯಲ್ಲಿ ಕೇಳಿದ, "ಮಹೇಶ್, ನಿನ್ನ ಜೀವನದ ಕೊನೆಯ ಸಮಯ ಹತ್ತಿರವಾಗಿದೆ. ನೀನು ಸಿದ್ಧನಾ?" ಮಹೇಶ್ ಬೆಚ್ಚಿಬಿದ್ದ. "ಯಾರು ನೀನು? ನನ್ನ ಹೆಸರನ್ನು ಹೇಗೆ ಗೊತ್ತು?" ಎಂದು ಕೇಳಿದ. ಆ ವ್ಯಕ್ತಿ ನಿಧಾನವಾಗಿ ನಕ್ಕು ಹೇಳಿದ, "ನಾನು ಈ ಹಳ್ಳಿಯಲ್ಲಿ ಹಲವು ವರ್ಷಗಳ ಹಿಂದೆ ಸತ್ತವನು. ನನ್ನ ಆತ್ಮ ಇಂದಿಗೂ ಇಲ್ಲಿ ಸಿಕ್ಕಿಕೊಂಡಿದೆ. ಪ್ರತಿಯೊಬ್ಬರಿಗೂ ಜೀವನದ ಕೊನೆಯ ಘಟ್ಟದಲ್ಲಿ ಅವರ ಮುಂದಿನ ಹಾದಿ ತೋರಿಸುವುದು ನನ್ನ ಕೆಲಸ." ಮಹೇಶ್ ಗಾಬರಿಗೊಂಡು, "ನನ್ನ ಜೀವ ಕೊನೆಗಾಣುವುದೇ? ನನ್ನ ಮಕ್ಕಳು ಚಿಕ್ಕವರು. ನನಗೆ ಇನ್ನೂ ಬದುಕಬೇಕಾಗಿದೆ" ಎಂದು ಬೇಡಿಕೊಂಡ. ಆ ಭೂತ ಶಾಂತವಾಗಿ ಹೇಳಿತು, "ಪ್ರತಿಯೊಬ್ಬರಿಗೂ ಸಮಯ ನಿಶ್ಚಿತ. ಆದರೆ ನಿನ್ನಲ್ಲಿ ಒಳ್ಳೆಯ ಕರ್ಮ ಇದೆ. ಆದ್ದರಿಂದ ನಿನಗೆ ಒಂದು ಅವಕಾಶ ಕೊಡಲಾಗುತ್ತದೆ. ಇಂದು ನಿನಗೆ ಸಾವಿಲ್ಲ, ಆದರೆ ನಿನ್ನನ್ನು ಜೀವನದ ನಿಜ ಅರ್ಥವನ್ನು ಅರಿತುಕೊಳ್ಳಲು ಕರೆಸಲಾಗಿದೆ." ಅದೇ ಕ್ಷಣ ಮಹೇಶ್ ಮುಂದೆ ವಿಚಿತ್ರ ದೃಶ್ಯ ಶುರುವಾಯಿತು. ಅವನು ತನ್ನ ಜೀವನದ ಎಲ್ಲಾ ಘಟನೆಗಳನ್ನು, ಬಾಲ್ಯ, ಯುವಕತನ, ತಾಯ್ತಂದೆಯ ಸಂಕಷ್ಟಗಳು, ತನ್ನ ಹೆಂಡತಿ ಮಕ್ಕಳ ನಗು, ತನ್ನ ಮಾಡಿದ ಸಣ್ಣ ಸಣ್ಣ ಪಾಪ, ಸದುಪಯೋಗ ಎಲ್ಲವನ್ನೂ ಚಲನಚಿತ್ರದಂತೆ ನೋಡಿದ. ಅವನಿಗೆ ಅರಿವಾಯಿತು, ಹಣ, ಹುದ್ದೆ, ಸ್ವಾರ್ಥ ಇವು ಯಾವುದೂ ಶಾಶ್ವತವಲ್ಲ. ಮನುಷ್ಯನು ತನ್ನ ಜೀವನದ ಕೊನೆಯ ಕ್ಷಣದಲ್ಲಿ ಬೇರೆಯವರಿಗೆ ಮಾಡಿದ ಒಳ್ಳೆಯ ಕಾರ್ಯಗಳೇ ಅವನ ಜೊತೆ ಬರುತ್ತವೆ. ಭೂತ ನಿಧಾನವಾಗಿ ಹೇಳಿತು, "ಮಹೇಶ್, ಇನ್ನೂ ಸಮಯವಿದೆ. ಹೋಗು, ಉಳಿದ ಜೀವನವನ್ನು ಮೌಲ್ಯವಂತವಾಗಿಸು. ಸತ್ಯ, ದಯೆ, ಸಹಾಯ ಇವೇ ನಿನ್ನ ಜೊತೆ ಉಳಿಯುವವು." ಎಚ್ಚರಗೊಂಡ ಮಹೇಶ್ ತನ್ನ ಕೈಯಲ್ಲಿ ಬೈಕ್ನ ಕೀಲಿ ಹಿಡಿದಿರುವುದನ್ನು ಕಂಡ. ಮಳೆ ನಿಂತಿತ್ತು, ಬೈಕ್ ಸಹಜವಾಗಿ ಸ್ಟಾರ್ಟ್ ಆಯಿತು. ಅವನು ಮನೆಗೆ ತಲುಪಿದ. ಆ ದಿನದ ನಂತರ ಅವನ ಜೀವನವೇ ಬದಲಾಯಿತು. ಅವನು ತನ್ನ ಕುಟುಂಬದ ಜೊತೆ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದ, ಬಡವರಿಗೆ ಸಹಾಯ ಮಾಡಲು ತೊಡಗಿದ, ಸುಳ್ಳು ಕುಟಿಲತನದಿಂದ ದೂರ ಉಳಿದ.
ಮಹೇಶ್ನಿಗೆ ಸ್ಪಷ್ಟವಾಗಿತ್ತು, ಜೀವನದ ಕೊನೆಯ ಸಮಯ ಬಂದಾಗ ನಮ್ಮ ಜೊತೆ ಹಣವಲ್ಲ, ಹುದ್ದೆಯಲ್ಲ, ನಮ್ಮ ಮಾಡಿದ ಒಳ್ಳೆಯ ಕಾರ್ಯಗಳು ಮಾತ್ರ ಬರುತ್ತವೆ.